ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಟ್ಟಣದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಆಚರಣೆಯನ್ನು ಪಟ್ಟಣದ ನ್ಯಾಷನಲ್ ಶಾಲೆಯ ಆವರಣದಲ್ಲಿ ತಾಲೂಕು ಆಡಳಿತ ಹಾಗೂ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಆಚರಣೆಯನ್ನು ಆಚರಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಶಾಸಕರಾದ ಎ ಆರ್ ಕೃಷ್ಣಮೂರ್ತಿ ಅವರು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಮುಖ್ಯ ಭಾಷಣಕಾರರಾದ ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ ಅವರು ಕಾರ್ಯಕ್ರಮ ಕುರಿತಂತೆ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಬಸವರಾಜ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂ ಮಂಜುಳಾ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ತೋಟೇಶ್, ನಗರಸಭಾ ಅಧ್ಯಕ್ಷರಾದ ರೇಖಾ ರಮೇಶ್, ಡಿವೈಎಸ್ಪಿ ಧರ್ಮೇಂದ್ರ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಕಮಲ್ ನಾಗರಾಜ್, ನಾಯಕ ಸಮುದಾಯದ ಮುಖಂಡರಾದ ಕೊಪ್ಪಳ್ಳಿ ಮಹದೇವ ನಾಯಕ್, ತಾಲೂಕು ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ರಾಜೇಂದ್ರ, ತಾಲೂಕು ಪಂಚಾಯಿತಿ ಇಒ ಗುರುಶಾಂತಪ್ಪ ಬೆಳ್ಳುಂಡಗಿ, ತಾಲೂಕು ಟ್ರೈಬಲ್ ಅಧಿಕಾರಿ ರಾಜೇಶ್, ಮಹೇಶ್ ಹಾಗೂ ಎಲ್ಲ ನಗರಸಭಾ ಸದಸ್ಯರುಗಳು, ಎಲ್ಲ ನಾಯಕ ಸಮುದಾಯದ ಗ್ರಾಮಸ್ಥರುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಂಟೆ ಈ ಕಾಂಡ ಹೀಗೂ ಬಹಳ ಹಿಂದೆ. ಅಂತಹ ಸಂದರ್ಭದಲ್ಲಿ ನಮ್ಮನ್ನೆಲ್ಲ ಒಟ್ಟಿಗೆ ಸೇರಿಸಿದಂತಹ ಯಾವುದೇ ಒಂದು ಶಕ್ತಿ ಅಂದ್ರೆ ಅದು ರಾಮಾಯಣ ಮತ್ತೆ ಮಹಾಭಾರತ. ಕಾರಣ, ರಾಮಾಯಣ ಐದು ಸಾವಿರ ವರ್ಷ ಆದ್ರೂ ಇಂದೂ ಬೇಕು. ಏನಕ್ಕೆ ಅಂತಂದ್ರೆ ಅದರಲ್ಲಿ ಬರುವ ಪಾತ್ರಗಳು ಈಗಲೂ ಒಬ್ಬ ಮಹಾಪುರುಷ, ಒಬ್ಬ ಪುರುಷ ಹೇಗಿರ್ಬೇಕು ಅಂದ್ರೆ ಶ್ರೀರಾಮ ಅವನು ಪುರುಷನನ್ನ ಪ್ರತಿನಿಧಿಸ್ತಾನೆ, ಸೀತಾಮಾತೆ ಮಹಿಳೆಯನ್ನ ಪ್ರತಿನಿಧಿಸ್ತಾಳೆ. ಅಂದ್ರೆ ನಾವೆಲ್ಲ ರಾಮ ಆಗ್ಬೋದು ಮನಸ್ಪಟ್ರೆ. ರಾಮ ರಾಮಾಯಣದ ರಾಮ ಮಾತ್ರ ಅಲ್ಲ, ಏಕಪತ್ನಿ ವ್ರತಸ್ಥರು ಯಾರಿದ್ದಾರೆ ಎಲ್ಲ ಶ್ರೀರಾಮರೇ. ಗಂಡನನ್ನ ಫಾಲೋ ಮಾಡಿ ನಡ್ಕೊಂಡೋಗೋರು ಸೀತಾಮಾತೆನೆ, ಇನ್ನೇನು ಜಾಸ್ತಿ ಏನಿಲ್ಲ. ಹಾಗಾಗಿ ಎಲ್ಲರೂ ಬಹಳಷ್ಟು ಜನ ರಾಮಂದಿರ ಇದ್ದಾರೆ ಇಲ್ಲೂ ಸಹ. ಹಾಗಾಗಿ ಒಂದು ಮೌಲ್ಯವನ್ನ ತಿಳಿಸುವಂತಹದ್ದು, ಮತ್ತೆ ನಮ್ಮ ದೇಶದ ಸಂಸ್ಕೃತಿ ಇದೆ, ನಮ್ಗೆ ಚರಿತ್ರೆ ಇದೆ, ಇದನ್ನೆಲ್ಲ ತಿಳಿಸುವಂತಹ ಮಹಾಕಾವ್ಯ ರಾಮಾಯಣ. ಈಗಲೂ ಸಹ ಅಣ್ಣ ತಮ್ಮ ಚೆನ್ನಾಗಿದ್ದಾರೆ ಅಂತಂದ್ರೆ ರಾಮ ಲಕ್ಷ್ಮಣ ಅಂತಾನೆ ಅನ್ನೋದು. ಈಗಲೂ ರಾಮ ಲಕ್ಷ್ಮಣ ಅಂತಾನೆ ಅನ್ನೋದು. ಅಣ್ಣ ತಮ್ಮ ಚೆನ್ನಾಗಿದ್ದಾರೆ ಅಂದ್ರೆ ರಾಮ ಲಕ್ಷ್ಮಣ, ಗಂಡ ಹೆಂಡತಿ ಚೆನ್ನಾಗಿದ್ದಾರೆ ಅಂದ್ರೆ ರಾಮ ಸೀತೆ ತರ ಇದ್ದಾರೆ. ಅಂದ್ರೆ ಎಷ್ಟು ವರ್ಷಗಳಾದ್ರೂ ಆ ಪಾತ್ರಗಳಿದೆಯಲ್ಲ ಅದು ನಮ್ಮನ್ನ ಹಾಗೆ ಕಟ್ಟಿಡಿಯುತ್ತೆ. ಅದರ ಜೊತೆಯಲ್ಲಿ ಕೆಲವು ಪಾತ್ರ, ನೀವು ಕೆಟ್ಟವ್ರ ಜೊತೆ ಇದ್ದಾಗ ಅಲ್ಲಿ ಕೆಟ್ಟದು ಅಂತ ಕಂಡಾಗ ಬಿಟ್ಟು ಹೊರ ಬರಬಹುದು ಅನ್ನೋದಕ್ಕೆ ವಿಭೀಷಣನ ಪಾತ್ರ, ಧರ್ಮದೆಡೆಗೆ ಸಾಗೋದಕ್ಕೆ ವಿಭೀಷಣನ ಪಾತ್ರ ಇರೋದು ರಾವಣನ ಪಾತ್ರ. ರಾವಣನ ಎಲ್ಲ ನೆನೆಸ್ಕೋಬೇಕು. ಪರಸ್ತ್ರೀ ವ್ಯಾಮೋಹ, ಅವಾಗಿನ ಐದು ಸಾವಿರ ವರ್ಷದ ಹಿಂದೆ ರಾವಣನ್ಗೆ ಏನಾಯ್ತು ಸ್ಥಿತಿ? ಪರಸ್ತ್ರೀ ವ್ಯಾಮೋಹ.
ಈಗಲೂ ಸಹ ಪೆನ್ ಡ್ರೈವ್ ಇಂದ ಎಷ್ಟು ಜನ ಜೈಲಲ್ಲಿ ಮುದ್ದೆ ಮುರಿತಿದ್ದಾರೆ ನಿಮಗೂ ಗೊತ್ತು. ಪರಸ್ತ್ರೀ ವ್ಯಾಮೋಹ ಬದಲಾವಣೆ ಆಗೇ ಇಲ್ಲ, ಆವಾಗ್ಲೂ ಅದೇನೆ, ಈಗ್ಲೂ ಅದೇನೆ. ಮುಂದೆ ಪರಸ್ತ್ರೀ ವ್ಯಾಮೋಹಕ್ಕೆ ಹೋದ್ರೆ ರಾವಣನಿಗೆ ಏನಾಯ್ತು ಗತಿ, ಅದೇ ಗತಿ ಮುಂದಕ್ಕೂ ಆಗುತ್ತೆ. ಹಾಗಾಗಿ ಅದು ಎಷ್ಟು ಚೆನ್ನಾಗಿ ನಮ್ಗೆ ಕಟ್ಕೊಡುತ್ತೆ ಅಂದ್ರೆ ಯಾವುದೇ ಕಾರಣಕ್ಕೂ ಪರಸ್ತ್ರೀ ವ್ಯ ರಾವಣ ಏನು ಸಾಮಾನ್ಯದವನಲ್ಲ ಅವನು. ಈಗಿನ ಕಾಲಕ್ಕೆ ಹೋಲಿಸಿದ್ರೆ ಅವನು ಸಂಗೀತ ಪಾರಂಗತ, ಅವನು ಸಕಲ ಶಾಸ್ತ್ರಗಳನ್ನು ತಿಳಿದವನು, ಅತಿರಥ ಮಹಾರಥ ಶೂರ ಅವನು. ಪರಶಿವನನ್ನ ತಪಸ್ಸು ಮಾಡಿ ಆತ್ಮಲಿಂಗವನ್ನ ಪಡೆದಂತ ವ್ಯಕ್ತಿ ಅಂದ್ರೆ ಇಮ್ಯಾಜಿನ್ ಮಾಡಿ ನೀವು ಎಷ್ಟು ಪವರ್ಫುಲ್. ಆದ್ರೆ ಅವನು ಸೋತಿದ್ ಏನಕ್ಕೆ? ಪರಸ್ತ್ರೀ ವ್ಯಾಮೋಹ. ಹಾಗಾಗಿ ಇಂದೂ ಸಹ ರಾಮಾಯಣ ಏನಕ್ಕೆ ಬೇಕು ಅಂದ್ರೆ ಪ್ರತಿ ಸಲ ಎಚ್ಚರಿಕೆ ಕೊಡ್ಬೇಕದು. ಪರಸ್ತ್ರೀ ವ್ಯಾಮೋಹ ಅಂದ್ರೆ ಇಲ್ಲ, ರಾವಣನಿಗೆ ಏನು ಗತಿ ಆಯ್ತು ಅದು ಈಗ್ಲೂ ಆಗುತ್ತೆ, ಮುಂದೆನೂ ಆಗುತ್ತೆ. ಹಾಗಾಗಿ ನಾವು ಎಚ್ಚರಿಕೆಯಿಂದ ಇರ್ಬೇಕು ಅಂತ. ಚೀಟಿ ಅದು ಇದು ವ್ಯವಹಾರ.
ಇರ್ತಕ್ಕಂಥ ವಿಚಾರ ನಗುವಂಥ ವಿಚಾರ ಅಲ್ಲ. ಮಾಧ್ಯಮ ಸ್ನೇಹಿತರೆ, ನಗ್ತಾ ಇದ್ರಿ ಹಂಗಂದಾಗ. ಮಹರ್ಷಿ ವಾಲ್ಮೀಕಿಯವರು ರಾಮಾಯಣದ ಗ್ರಂಥದ ಮೂಲಕ ಮಾನವೀಯ ವಾತ್ಸಲ್ಯವನ್ನು ಜಗತ್ತಿಗೆ ಪ್ರಥಮವಾಗಿ ಪರಿಚಯಿಸಿದ ದಾರ್ಶನಿಕರು ಅಂತಕ್ಕಂಥದ್ದು. ಸಾಧಿಸುವ ಮನಸ್ಸಿದ್ದಲ್ಲಿ ನಾವು ಏನಾದರೂ ಸಾಧಿಸಬಹುದು. ಸಾಮಾನ್ಯ ವ್ಯಕ್ತಿಯೊಬ್ಬ ಮಹಾಕಾವ್ಯ ರಚಿಸುವಷ್ಟರ ಮಟ್ಟಿಗೆ ಜ್ಞಾನವನ್ನು ಸಂಪಾದನೆ ಮಾಡಿ ಅಜ್ಞಾನದಿಂದ ಸುಜ್ಞಾನದೊಳಗೆ ಸಾಗುವ ದಾರಿಯನ್ನು ತೋರಿಸಿಕೊಟ್ಟವರು ಪ ಪೂಜ್ಯ ಮಹರ್ಷಿ ವಾಲ್ಮೀಕಿಯವರು. ರಾಮಾಯಣ ಗ್ರಂಥ ರಚಿಸುವ ಮೂಲಕ ಜಗತ್ತಿಗೆ ಸುಜ್ಞಾನ ಬೆಳಕನ್ನು ಹರಿಸಿದ ಆದಿಕವಿ ವಾಲ್ಮೀಕಿಯವರು ತನ್ ತಮ್ಮ ಜ್ಞಾನದ ಮೂಲಕ ಸರ್ವರ ಮನಸ್ಸುಗಳನ್ನು ಗೆದ್ದಿರುವ ಸಂತರು ಅವರಾಗಿದ್ದವರು. ಎಲ್ಲರಿಗೂ ಕೂಡ ಮಾದರಿಯಾಗಿದೆ. ಇವತ್ತು ಬೇಡನಾಗಿ ಹುಟ್ಟಿದರೂ ಪರಿವರ್ತನೆಯ ಕುಲುಮೆಯಲ್ಲಿ ಎವಿತು ಜ್ಞಾನದ ಅಗ್ನಿಯಲ್ಲಿ ಮಿಂದೆದ್ದು ಅವರು ಮಹರ್ಷಿ ಪಟ್ಟಕ್ಕೇರಿ ಭಾರತ ಭರತ ಭೂಮಿಯ ಶ್ರೇಷ್ಠ ಋಷಿಯಾಗಿದ್ದಂಥವರು. ಮನುಕುಲದ ಉದ್ಧಾರಕ್ಕಾಗಿ ತಮ್ಮ ಜೀವನವನ್ನೇ ತ್ಯಾಗ ಮಾಡುವಂತಹ ಜ್ಞಾನಿಗಳು ಮತ್ತು ಮಹಾನ್ ಪುರುಷರನ್ನು ಪೂಜೆ ಭಾವನೆಯಿಂದ ಕಾಣುವುದರ ಜೊತೆಗೆ ಅವರ ಸಂದೇಶಗಳನ್ನು ಚಾಚು ತಪ್ಪದೆ ಪಾಲನೆ ಮಾಡಬೇಕು. ರಾಮಾಯಣ ಮಹಾಕಾವ್ಯವು ಎಲ್ಲ ಕಾಲಘಟ್ಟಕ್ಕೂ ಕೂಡ ಆದರ್ಶವಾಗಿದೆ ಅಂತಕ್ಕಂಥದ್ದು.